ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಅಗಾಪೆ gospel ಮಿನಿಸ್ಟ್ರೀಸ್ನ Sathyam Sathyave ಅನ್ನುವಂಥ ಈ ಸುವಾರ್ಥ ಸಂದೇಶಕ್ಕೆ ಕ್ರಿಸ್ತನ ಪ್ರೀತಿಯಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸುತ್ತೇನೆ.
Sathyave, ಸತ್ಯ Sathyave, ಸತ್ಯ Sathyave.
ನೀವೇ ಏನಾದರೂ ಮಾಡಬೇಕು ಎಂದು ಎದುರು ನೋಡುತ್ತಾ ಕಾಯುತ್ತಾ ಇರುವೆವು.
ನೀವೇ ಏನಾದರೂ ಮಾಡಬೇಕು ಎಂದು ಎದು ನೋಡುತ್ತಾ ಕಾಯುತ್ತಾ ಇರುವೆವು. ನೀ ಹೇಳಿದ ವಾಕ್ಯವನ್ನು ಹಿಡಿದುಕೊಂಡು,
ನೀ ಹೇಳಿದ ವಾಕ್ಯವನ್ನು ಹಿಡಿದುಕೊಂಡು ನಿನ್ನ ಮುಖವನ್ನೇ ದೃಷ್ಟಿಸುತ್ತಾ ಇರುವೆವು, ನಿನ್ನ ಮುಖವನ್ನೇ ದೃಷ್ಟಿಸುತ್ತಾ ಇರುವೆವು. ಅದ್ಭುತ ಮಾಡಪ್ಪ ನಮ್ಮ ಜೀವಿತದಲ್ಲಿ, ನಿಮ್ಮನ್ನೇ ನಂಬುವೆವು ಯೇಸಪ್ಪ. ಅದ್ಭುತ ಮಾಡಪ್ಪ ನಮ್ಮ ಜೀವಿತದಲ್ಲಿ, ನಿಮ್ಮನ್ನೇ ನಂಬುವೆವು ಯೇಸಪ್ಪ. ನಿಮ್ಮನ್ನೇ ನಂಬಿರುವೆವು, ನಿಮ್ಮಂತೆ ಯಾರು ಇಲ್ಲಪ್ಪ. ನಿಮ್ಮನ್ನೇ ನಂಬಿರುವೆವು, ನಿಮ್ಮಂತೆ ಯಾರು ಇಲ್ಲಪ್ಪ.
ಈ ದಿನದಲ್ಲಿ ನಿಮ್ಮ ನಿರೀಕ್ಷೆ, ನಿಮ್ಮ ನಂಬಿಕೆ ದೇವರ ಮೇಲೆಯೂ ಆತನ ವಾಕ್ಯದ ಮೇಲೆ ಇಡುವುದಾದರೆ ಆತನು ನಿಮಗೋಸ್ಕರ ಅದ್ಭುತವನ್ನು ಮಾಡಿ ಆದಂಥ ಅವಮಾನಕ್ಕೆ ಎರಡರಷ್ಟು ಮಾನವನ್ನು ಕೊಟ್ಟು ನೀವು ಬಿದ್ದಂಥ ಸ್ಥಳದಿಂದಲೇ ನಿಮ್ಮನ್ನು ಮೇಲೆತ್ತಿ ನಿಮ್ಮನ್ನು ಘನಪಡಿಸುವನು.
ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ನಾನು ಸತ್ಯ ಸತ್ಯವೇ ಎಂಬುವಂಥ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತೇನೆ.
ಪ್ರೀತಿಯ ದೇವಜನರೇ, ಈ ಸಮಯದಲ್ಲಿ ನಾವು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕಿರುವಂಥ ವಿಷಯ, ದೇವರು ನಮ್ಮ ಸಂಗಡ ಇರುವುದಾದರೆ, ದೇವರು ನಮ್ಮ ಜೊತೆಯಲ್ಲಿ ಇರುವುದಾದರೆ ಏನು ಆ ಸೂಚನೆಗಳು, ದೇವರು ನಮ್ಮ ಜೊತೆಯಲ್ಲಿದ್ದರೆ ಏನೆಲ್ಲ ಕಾರ್ಯಗಳು ನಡೀತವೆ, ನಮ್ಮ ಜೀವಿತದಲ್ಲಿ ಏನಾಗುತ್ತದೆ ಎಂಬುದಾಗಿ ನಾವು ಸ್ವಲ್ಪ ಹೊತ್ತು ಧ್ಯಾನ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಮೊದಲನೇದಾಗಿ ನಾವು ನೋಡಿಕೊಳ್ಳುವಂಥದ್ದು ಅಬ್ರಹಾಮನ ಜೀವಿತದಿಂದ ನಾವು ನೋಡಿಕೊಳ್ಳೋಣ. ಅಬ್ರಹಾಮನು ನಂಬಿಕಸ್ಥರಿಗೆ ಅಥವಾ ನಂಬಿಕೆಯಲ್ಲಿರುವವರಿಗೆ ಮೂಲ ಪಿತೃ ಎಂಬುದಾಗಿ ನಾವು ನೋಡ್ತೇವೆ, ಪಿತೃ ಆಗಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಆತನು ಈ ರೀತಿಯಾಗಿ ನಾವು ಆದಿಕಾಂಡ 21ನೇ ಅಧ್ಯಾಯ 22ನೇ ವಚನದಲ್ಲಿ ಈ ರೀತಿಯಾಗಿ ನಾವು ನೋಡ್ತೇವೆ. ಇಲ್ಲಿ ಅಬ್ರಹಾಮನಿಗೆ ಅಬೀಮೆಲೆಕನು ಒಂದು ಒಡಂಬಡಿಕೆಯನ್ನ ಮಾಡಿಕೊಳ್ಳುತ್ತಾ ಇದ್ದಾನೆ. ಆ ಒಡಂಬಡಿಕೆ ಮಾಡಿಕೊಳ್ಳುವಾಗ ಅಬ್ರಹಾಮನಿಗೆ ಅಬೀಮೆಲೆಕನು ಹೀಗೆ ಹೇಳ್ತಾ ಇದ್ದಾನೆ, ನೀನು ಮಾಡುವ ಎಲ್ಲಾ ಕೆಲಸದಲ್ಲಿಯೂ ದೇವರು ನಿನ್ನ ಸಂಗಡ ಇದ್ದಿದ್ದರಿಂದ. ನೋಡ್ರಿ, ನೀನು ಮಾಡುವ ಎಲ್ಲಾ ಕೆಲಸದಲ್ಲಿಯೂ ದೇವರು ನಿನ್ನ ಸಂಗಡ ಇದ್ದಿದ್ದರಿಂದ ಎಂಬುದಾಗಿ ಅಬೀಮೆಲೆಕನಿಗೆ ಗೊತ್ತಾಯಿತು. ದೇವರು ಅಬ್ರಹಾಮನ ಸಂಗಡ ಇದ್ದಾನೆ ಎಂಬುದಾಗಿ. ಮತ್ತೆ ಅಬ್ರಹಾಮನು ಮಾಡುವ ಎಲ್ಲ ಕೆಲಸಗಳಲ್ಲಿ ಅವನನ್ನು ಸಫಲ ಮಾಡ್ತಾ ಇದ್ದಾರೆ ದೇವರು ಎಂಬುದಾಗಿ ಅಬೀಮೆಲೆಕನಿಗೆ, ಅನ್ಯ ರಾಜನಿಗೆ ಅರ್ಥ ಆಯಿತು. ಪ್ರಿಯರೇ, ಆದದ್ದರಿಂದ ಅವನೊಟ್ಟಿಗೆ ಒಡಂಬಡಿಕೆ ಮಾಡಿಕೊಳ್ಳಬೇಕು ಎಂಬುದಾಗಿ ಅವರು ತನ್ನ ಸೇನಾಧಿಪತಿಯನ್ನ ಕಳಿಸಿ ಈ ಮಾತುಗಳನ್ನ ಅಬ್ರಹಾಮನಿಗೆ ತಿಳಿಸ್ತಾ ಇದ್ದಾರೆ. ಪ್ರಿಯರೇ, ಇದರಿಂದ ಅರ್ಥ ಆಗುವಂಥದ್ದೇನು? ಹಾಗೂ ನಾವು ಇನ್ನೂ ಇಸಾಕನ ಜೀವಿತದಲ್ಲಿ ನಾವು ನೋಡುವಾಗ ಅಲ್ಲಿ ಕೂಡ ನಾವು ಅದನ್ನು ನೋಡ್ತೇವೆ. ಆದಿಕಾಂಡ 26ನೇ ಅಧ್ಯಾಯ 26ನೇ ವಚನದಲ್ಲಿ ನಾವು ಈ ರೀತಿಯಾಗಿ ಓದ್ತೇವೆ. ಅಲ್ಲಿಯೂ ಆತನು ಸೇವಕರು ಬಾವಿಯನ್ನು ಅಗೆದರು. ಆ ಸಮಯದಲ್ಲಿ ಅಬೀಮೆಲೆಕನು ತನ್ನ ಮಂತ್ರಿಯಾದ ಅಹುಜಾತನನ್ನು ಸೇನಾಧಿಪತಿಯಾದ ಪಿಹೋಲನನ್ನು ಸಂಗಡ ಕರೆದುಕೊಂಡು ಗೆರಾರಿನಿಂದ ಇಸಾಕನ ಬಳಿಗೆ ಬರಲು ಇಸಾಕನು, ನೀವು ನನ್ನನ್ನು ದ್ವೇಷಿಸಿ ನಿಮ್ಮ ಬಳಿಯಿಂದ ಕಳಿಸಿಬಿಟ್ಟಿರಲ್ಲ, ಈಗ ನನ್ನ ಬಳಿಗೆ ಯಾಕೆ ಬಂದಿರಿ ಎಂದು ಅವರನ್ನು ಕೇಳಿದ್ದಕ್ಕೆ ಅವರು, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಎಂದು ನಮಗೆ ಸ್ಪಷ್ಟವಾಗಿ ಕಂಡು ಬಂದಿದ್ದರಿಂದ ಮಾಡುವುದಕ್ಕಾಗಿ ಒಡಂಬಡಿಕೆಯನ್ನು ಮಾಡಿಕೊಳ್ಳುವುದಕ್ಕೆ ಆಲೋಚಿಸಿದ್ದೆನು. ನೋಡ್ರಿ, ಅಲ್ಲಿ ಏನು ಇಸಾಕನ ಜೊತೆಯಲ್ಲಿ ಅಬೀಮೆಲೆಕನು ಮಾಡ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಎಂದು ನಮಗೆ ಸ್ಪಷ್ಟವಾಗಿ ಕಂಡು ಬಂದಿದ್ದರಿಂದ ನೀನು ನಾವು ಒಡಂಬಡಿಕೆ ಮಾಡಿಕೊಳ್ಳೋಣ ಎಂಬುದಾಗಿ ಅವರು ಹೇಳ್ತಾ ಇದ್ದಾರೆ. ಪ್ರಿಯರೇ, ಇಸಾಕನ ಜೊತೆಯಲ್ಲಿ ದೇವರಿದ್ದಾನೆ ಎಂಬುದಾಗಿ ಅಬಿಮಲೇಖನ ಕಡೆಯವರೆಗೂ ಅಬಿಮಲೇಖನಿಗೂ ಗೊತ್ತಾಯಿತು. ಪ್ರಿಯರೇ, ಎಲ್ಲಿ ಇಸಾಕನು ಬಾವಿಯನ್ನ ತೋಡಿಸ್ತಾ ಇದ್ದನೋ ಅಲ್ಲಿ ದೇವರು ನೀರನ್ನ ಅವನಿಗೆ ಕೊಡ್ತಾ ಇದ್ರು. ಆದರೆ ಅಲ್ಲಿನ ಆ ಊರಿನ ಜನರು ಅವನ ಮೇಲೆ ಜಗಳ ಮಾಡಿ ಆ ಬಾವಿಗಳನ್ನು ಕಿತ್ಕೊಳ್ತಾ ಇದ್ರು, ಕೆಲವು ಬಾವಿಗಳನ್ನು ಮುಚ್ಚಿಸ್ತಾ ಇದ್ರು. ಆ ರೀತಿಯಾಗಿ ಮಾಡಿ ಆ ಇಸಾಕನನ್ನು ದ್ವೇಷಿಸಿ ಅವರು ದೂರವಾಗಿ ತಳ್ಳುತ್ತಾ ಇದ್ರು. ಯಾಕಂದ್ರೆ ಇಸಾಕನ ಜೊತೆಯಲ್ಲಿ ಒಡಂಬಡಿಕೆ ಮಾಡಿಕೊಳ್ಳೋದಕ್ಕೆ ಯಾಕೆಂದ್ರೆ ಅವರಿಗೆ ಭಯ ಉಂಟಾಯಿತು, ಈತನ ಸಂಗಡ ದೇವರಿದ್ದಾನೆ ಎಂಬುದಾಗಿ. ಹಾಗೆ ನಾವು ಯಾಕೋಬನ ಜೀವಿತದಲ್ಲಿ ಕೂಡ ನಾವು ನೋಡ್ತೇವೆ ಪ್ರಿಯರೇ. ಓದ್ರಿ ಆದಿಕಾಂಡ 31ನೇ ಅಧ್ಯಾಯ 24ನೇ ವಚನ. ಲಾಬಾನನು ಅವನಿಗೆ, ನಿನ್ನ ಮೇಲೆ ನನ್ನ ಮೇಲೆ ದಯವಿಟ್ಟು ನನ್ನ ಬಳಿಯಲ್ಲೇ ಇರು, ಯೆಹೋವನು ನಿನ್ನ ನಿಮಿತ್ತ ನನ್ನನ್ನು ಅಭಿವೃದ್ಧಿಪಡಿಸಿದ್ದಾನೆ ಎಂದು ಚೆನ್ನಾಗಿ ತಿಳಿದಿದ್ದೆ. ಪ್ರಿಯರೇ, ಲಾಬಾನನು ಹೇಳ್ತಾ ಇದ್ದಾನೆ, ನಿನ್ನ ನಿಮಿತ್ತವಾಗಿ ಯೆಹೋವನು ನನ್ನನ್ನ ಏನ್ ಮಾಡ್ತಾ ಇದ್ದಾನೆ, ಆಶೀರ್ವದಿಸಿದ್ದಾನೆ. ಹಾಗೂ 30ನೇ ವಚನದಲ್ಲೂ ಕೂಡ ನಾವು ನೋಡಬಹುದು, ನಾನು ಕೈ ಹಾಕಿದ ಎಲ್ಲ ಕೆಲಸವು ಯೆಹೋವನು ನಿನ್ನನ್ನು ಅಭಿವೃದ್ಧಿಪಡಿಸಿದ್ದಾನೆ. ಸೊ ಹಾಗಾಗಿ ಪ್ರಿಯರೇ, ಅನ್ಯನಾದ ಲಾಬಾನನಿಗೆ ತಿಳಿದು ಬಂತು ಯಾಕೋಬನ ಸಂಗಡ ದೇವರಿದ್ದಾನೆ. ಅದು ಮಾತ್ರವಲ್ಲ, ಆ ದೇವರು ಅವನನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾನೆ. ಯಾಕೋಬನ ನಿಮಿತ್ತವಾಗಿ ಲಾಬಾನನನ್ನ ಅಭಿವೃದ್ಧಿಪಡಿಸ್ತಾ ಇದ್ದಾನೆ, ಆಶೀರ್ವದಿಸ್ತಾ ಇದ್ದಾನೆ ಎಂಬುದಾಗಿ. ಹಾಗೆ ನಾವು ಯೋಸೇಫನ ಕುರಿತಾಗಿ ಕೂಡ ನಾವು ನೋಡಬಹುದು. ಆದಿಕಾಂಡ 39:2 ಮತ್ತು 3 ವಚನಗಳಲ್ಲಿ, ಯೆಹೋವನು ಯೋಸೇಫನ ಸಂಗಡ ಇದ್ದುದರಿಂದ ಆತನು ಏಳಿಗೆಯಾಗಿ ಐಗುಪ್ತನಾದ ತನ್ನ ದಣಿಯ ಮನೆಯೊಳಗೆ ಸೇವಕನಾದನು. ಯೆಹೋವನು ಯೋಸೇಫನ ಸಂಗಡವಿದ್ದು ಅವನು ಮಾಡಿದ ಕೆಲಸವನ್ನೆಲ್ಲ ಸಫಲವಾಗುವಂತೆ ಮಾಡಿದ್ದಾನೆಂದು ಅವನ ದಣಿಯು ತಿಳಿದು ಅವನ ಮೇಲೆ ದಯವಿಟ್ಟು ಅವನನ್ನು ಸ್ವಂತ ಸೇವಕನಾಗಿ ನೇಮಿಸಿಕೊಂಡನು. ನೋಡ್ರಿ, ಯೆಹೋವನು ಯೋಸೇಫನ ಸಂಗಡವಿದ್ದು ಅವನು ಮಾಡುವ ಕೆಲಸವನ್ನೆಲ್ಲ ಸಫಲಗೊಳಿಸುತ್ತಾನೆಂದು ಮಾಡುತ್ತಾನೆಂದು ಅವನ ದಣಿಯು ತಿಳಿದು. ನೋಡ್ರಿ, ಯೋಸೇಫನು ಪೋಟೀಫರನ ಮನೆಯಲ್ಲಿದ್ದಾನೆ. ಅವನ ದಣಿಗೆ ಅರ್ಥವಾಯಿತು, ದೇವರು ಯೋಸೇಫನ ಸಂಗಡ ಇದ್ದಾನೆ ಮತ್ತು ಯೋಸೇಫನು ಮಾಡುವ ಎಲ್ಲ ಕೆಲಸವನ್ನ ದೇವರು ಯೆಹೋವನು ಸಫಲಪಡಿಸ್ತಾ ಇದ್ದಾನೆ ಎಂಬುದಾಗಿ.
ಪ್ರಿಯರೇ, ಅನ್ಯನಾದಂಥ ಪೊಟೀಫರನಿಗೆ, ಅನ್ಯನಾಗಿರುವಂಥ ಐಗುಪ್ತ ದೇಶದ ದಣಿಗೆ ಗೊತ್ತಾಯಿತು ಏನಂತ, ಯೋಸೇಫರ ಸಂಗಡ ದೇವರಿದ್ದಾನೆ ಎಂಬುದಾಗಿ. ಪ್ರಿಯರೇ, ನಾವು ಅಬ್ರಹಾಮನ ಕುರಿತಾಗಿ ನಾವು ನೋಡಿದ್ವಿ, ಇಸಾಕನ ಕುರಿತಾಗಿ ನೋಡಿದ್ವಿ, ಯಾಕೋಬನ ಕುರಿತಾಗಿ ನೋಡಿದ್ವಿ, ಯೋಸೇಫನ ಕುರಿತಾಗಿ ನಾವು ನೋಡಿದ್ವಿ. ಏನೆಂಬುದಾಗಿ, ದೇವರು ಅವರ ಜೊತೆಯಲ್ಲಿ ಇದ್ದಾರೆ ಎಂಬುದಾಗಿ ಅನ್ಯರಿಗೆ ಗೊತ್ತಾಯಿತು. ಪ್ರಿಯರೇ, ಇದರಿಂದ ನಾವು ಕಲಿಯುವಂಥದ್ದೇನು? ಮೊದಲನೇದಾಗಿ ಕಲಿಯುವಂಥ ವಿಷಯ, ದೇವರು ನಮ್ಮ ಜೊತೆಯಲ್ಲಿದ್ದರೆ ಅದರ ಮೊದಲನೆಯ ಲಕ್ಷಣ ಏನು ಗೊತ್ತಾ? ಅನ್ಯರಿಗೆ ಗೊತ್ತಾಗ್ತದೆ ದೇವರು ನಮ್ಮ ಜೊತೆಯಲ್ಲಿ ಇದ್ದಾರೆ ಎಂಬುದಾಗಿ. ಸೊ ಪ್ರಿಯರೇ, ನಿಮ್ಮ ಜೊತೆಯಲ್ಲಿರುವಂಥ ಅನ್ಯರು ನಿಮ್ಮನ್ನ ನೋಡುವಾಗ ಏನು ಹೇಳ್ತಾ ಇದ್ದಾರೆ? ದೇವರು ನಿನ್ನ ಜೊತೆಯಲ್ಲಿದ್ದಾರೆ ಹೌದು ಎಂಬುದಾಗಿ ಅವ್ರಿಗೆ ತಿಳಿದು ಬರ್ತಾ ಇದೆಯಾ? ಅವ್ರು ಕಾಣ್ತಾ ಇದ್ದಾರಾ? ಅಥವಾ ಅನ್ಯರು ನಮ್ಮನ್ನ ನೋಡುವಾಗ ಏನು ಸಾಕ್ಷಿಯನ್ನ ಕೊಡ್ತಾ ಇದ್ದಾರೆ? ಆಲೋಚನೆ ಮಾಡಿ ಪ್ರಿಯರೇ. ಈ ಲೋಕದ ಜೀವಿತದಲ್ಲಿ ನಾವು ಜೀವಿಸುವಾಗ ಲೌಕಿಕದವರಿಗೂ ನಮಗೂ ಯಾವುದೇ ವ್ಯತ್ಯಾಸವಿಲ್ಲದೆ ನಾವು ಜೀವಿಸ್ತಾ ಇದ್ದೀವಿ. ವ್ಯತ್ಯಾಸ ಇಷ್ಟೇ, ಅವರ ದೇವರುಗಳು ಬೇರೆ, ಇವರ ದೇವರುಗಳು ಬೇರೆ ಎಂಬುದಾಗಿ ಆ ವ್ಯತ್ಯಾಸದೊಂದಿಗೆ ಜೀವಿಸ್ತಾ ಇದ್ವಿ. ಪ್ರಿಯರೇ, ಈ ಲೋಕದವರು ನಮ್ಮನ್ನ ನೋಡುವಾಗ ನಮ್ಮಲ್ಲಿ ಕ್ರಿಸ್ತನನ್ನ ಕಾಣ್ತಾ ಇದ್ದಾರಾ? ನಮ್ಮ ನಡೆ, ನುಡಿ, ನೋಟ, ಕ್ರಿಯೆ, ಆಲೋಚನೆಯಲ್ಲಿ ಅವರು ಯೇಸು ಕ್ರಿಸ್ತನನ್ನ ಅವರು ನೋಡ್ತಾ ಇದ್ದಾರಾ? ಅಪೊಸ್ತಲ ಕಾರ್ಯದಲ್ಲಿ ನಾವು ನೋಡ್ತೇವೆ, ಅಂತ್ಯೋಕ್ಯ ಆ ಸಭೆಯಲ್ಲಿ ಅವರನ್ನ ಕ್ರೈಸ್ತರು ಎಂಬುದಾಗಿ ಮೊದಲನೇ ಬಾರಿಗೆ ಕರೆಯಲಾಯಿತು. ಯಾಕೆ ಆ ಕ್ರೈಸ್ತರು ಎಂಬುದಾಗಿ ಅವ್ರನ್ನ ಕರೆಯಲಾಯಿತು ಎಂಬುದಾಗಿ ನೋಡುವಾಗ ಅವರು ಏನು ಮಾಡ್ತಾ ಇದ್ದರು ಗೊತ್ತಾ? ಅವರು ಕ್ರಿಸ್ತರ ಹಾಗೆ ಇದ್ದಾರೆ ಎಂಬುದಾಗಿ ಅವರು ಅವರನ್ನ ಕ್ರೈಸ್ತರು ಎಂಬುದಾಗಿ ಅವರನ್ನ ಕರೆದರು. ಪ್ರಿಯರೇ, ಅನ್ಯರು ನಮ್ಮನ್ನ ನೋಡುವಾಗ ಏನೆಂಬುದಾಗಿ ಸಾಕ್ಷಿಯನ್ನ ಕೊಡ್ತಾ ಇದ್ದಾರೆ. ಅಬ್ರಹಾಮನನ್ನ ಅಬಿಮಲೇಕನು ನೋಡಿದಾಗ, ಅನ್ಯನಾದಂಥ ಅಬಿಮಲೇಕ ರಾಜನು ನೋಡಿದಾಗ ಅವನಿಗೆ ಅರ್ಥವಾಯಿತು, ಯೆಹೋವನು ದೇವರು ಅಬ್ರಹಾಮನ ಸಂಗಡ ಇದ್ದಾನೆ. ಇಸಾಕನನ್ನ ಅಬಿಮಲೇಕನು ನೋಡಿದಾಗ ಅವನಿಗೆ ಅರ್ಥ ಆಯಿತು, ದೇವರು ಇಸಾಕನ ಸಂಗಡ ಇದ್ದಾನೆ. ಯಾಕೋಬನನ್ನ ಲಾಬಾನನ್ನು ನೋಡುವಾಗ ಅರ್ಥ ಆಯಿತು, ದೇವರು ಯಾಕೋಬನ ಸಂಗಡ ಇದ್ದಾನೆ. ಯೋಸೇಫನು ಪೋಟೀಫರನನ್ನು ಯೋಸೇಫನು ನೋಡಿದಾಗ ಅರ್ಥವಾಯಿತು, ದೇವರು ಯೋಸೇಫನ ಸಂಗಡವಿದ್ದಾನೆ. ನಿನ್ನನ್ನು ನೋಡುವಾಗ ಅನ್ಯರಿಗೆ ಏನು ಅರ್ಥವಾಗ್ತಾ ಇದೆ?
ಆಲೋಚನೆ ಮಾಡ್ರಿ. ನಾವು ಮಾತನಾಡುವ ಮಾತುಗಳು, ನಾವು ಮಾಡುವ ಕಾರ್ಯಗಳು ನಿಜವಾಗಲೂ ದೇವರು ನನ್ನ ಜೊತೆಯಲ್ಲಿ ಇದ್ದಾನೆ ಎಂಬುವ ರೀತಿಯಲ್ಲಿ ನಾವು ನಡೆದುಕೊಳ್ಳುತ್ತಾ ಇದ್ದೀವಾ? ಅಥವಾ ಬೇರೆಯವ್ರಿಗೆ ಗೊತ್ತಾಗ್ತಾ ಇದೆಯಾ ನಾವು ನಮ್ಮ ಜೊತೆಯಲ್ಲಿ ದೇವರು ಇದ್ದಾನೋ ಎಂಬುದಾಗಿ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಬರೀ ಭಾನುವಾರದ ಕ್ರೈಸ್ತರಾಗಿಯೇ ನಾವು ಜೀವಿಸ್ತಾ ಇದ್ದೀವಾ? ಅಥವಾ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ನಾವು ಲೋಕದವರ ಥರ ನಾವು ಜೀವಿಸ್ತಾ ಇದ್ದೀವಾ? ಯೇಸು ಸ್ವಾಮಿ ಹೇಳಿದ್ದೇನು ಗೊತ್ತಾ? ನೀವು ಲೋಕಕ್ಕೆ ಉಪ್ಪಾಗಿದ್ದೀರಿ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ, ನೀವು ಗುಡ್ಡದ ಮೇಲೆ ಕಟ್ಟಿರುವ ಮನೆಯ ಹಾಗಿದ್ದೀರಿ. ಇದರ ಅರ್ಥ ಏನು ಗೊತ್ತಾ? ಇಡೀ ಅಡಿಗೆಗೆ ರುಚಿ ಕೊಡುವಂಥದ್ದು, ಸ್ವಾದ ಕೊಡುವಂಥದ್ದು ಉಪ್ಪು. ಅದೇ ಥರ ಈ ಇಡೀ ಲೋಕದಲ್ಲಿ ಈ ಜೀವಿತಕ್ಕೆ ನಿಜವಾದ ಅರ್ಥ, ನಿಜವಾದ ಸ್ವಾದ ಕೊಡುವಂಥವರು ಕ್ರೈಸ್ತರು. ಅದು ಮಾತ್ರವಲ್ಲ, ಈ ಲೋಕಕ್ಕೆ ಬೆಳಕಾಗಿದ್ದೇವೆ ಎಂಬುದಾಗಿ ನಮ್ಮನ್ನು ಯೇಸು ಕ್ರಿಸ್ತರು ಹೇಳಿದ್ದಾರೆ. ಒಂದು ಕೋಣೆಯಲ್ಲಿ ಬೆಳಕಿಲ್ಲದೆ ಇರುವುದಾದರೆ ಅಥವಾ ಒಂದು ರೂಮಿನಲ್ಲಿ ಬೆಳಕಿಲ್ಲದೆ ಇರುವುದಾದರೆ ಅದು ಎಷ್ಟು ಕತ್ತಲಾಗಿರ್ತದೆ, ಆ ರೂಮು ಯಾವ ಪ್ರಯೋಜನಕ್ಕೂ ಬಾರದೇ ಇರುವಂಥದ್ದಾಗಿದೆ. ಪ್ರಿಯರೇ, ಈ ಲೋಕಕ್ಕೆ ಬೆಳಕಾಗಿ ನಾವಿದ್ದೇವೆ. ಸತ್ಯವನ್ನ ಸತ್ಯವಾಗಿ ನಾವು ಹೇಳುವಂಥವರಾಗಿ ಇರುವಂಥ ಹಾಗೆ. ಪ್ರಿಯರೇ, ಲೋಕವು ನಮ್ಮನ್ನು ನೋಡುವಾಗ, ಅನ್ಯರು ನಮ್ಮನ್ನು ನೋಡುವಾಗ ಕ್ರಿಸ್ತನನ್ನು ನಮ್ಮಲ್ಲಿ ಕಾಣ್ತಾ ಇದ್ದಾರಾ? ನಮ್ಮನ್ನೊಮ್ಮೆ ಪರೀಕ್ಷೆ ಮಾಡಿಕೊಳ್ಳೋಣ. ಎರಡನೇ ವಿಷಯ, ದೇವರು ನನ್ನ ಜೊತೆಯಲ್ಲಿದ್ದಾನೆ ಎಂಬುದಕ್ಕೆ ಲಕ್ಷಣ, ಎರಡನೇ ಲಕ್ಷಣ ಏನು ಗೊತ್ತಾ? ನಾವು ಮಾಡುವ ಕೆಲಸಗಳಲ್ಲೆಲ್ಲ ದೇವರು ಸಫಲವನ್ನ ಕೊಡುವವನಾಗಿದ್ದಾನೆ, ಸಫಲಪಡಿಸುವವನಾಗಿದ್ದಾನೆ. ಪ್ರಿಯರೇ, ಅನೇಕ ಸಾರಿ ಅನೇಕ ಕೆಲಸಗಳಲ್ಲಿ ನಾವು ಕೈ ಹಾಕುವುದುಂಟು. ಅದೆಲ್ಲವೂ ಸಫಲ ಆಗ್ತಾ ಇದೆಯಾ? ಅದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆಯಾ? ಅಥವಾ ಅಸಫಲತೆ, ಪರಾಜಯತೆಯನ್ನು ನಾವು ಹೊಂದುತ್ತಾ ಇದ್ದೀವಾ? ನಮ್ಮನ್ನ ಪರೀಕ್ಷೆ ಮಾಡಿಕೊಳ್ಳೋಣ. ಅಬ್ರಹಾಮನನ್ನ ಅಬಿಮಲೇಖನು ನೋಡಿದಾಗ ಅವನು ಸಾಕ್ಷಿಯನ್ನು ಹೇಳ್ತಾನೆ. ಏನೆಂಬುದಾಗಿ ನಾವು ನೋಡ್ರಿ, 21, 22ರಲ್ಲಿ, ಆದಿಕಾಂಡ 21, 22ರಲ್ಲಿ ಅವನು ಹೇಳ್ತಾನೆ, ಆ ಕಾಲದಲ್ಲಿ ಅಬಿಮಲೇಖನು ತನ್ನ ಸೇನಾಧಿಪತಿಯಾದ ಪಿಕೋಲನ ಸಮೇತ ಅಬ್ರಹಾಮನಿಗೆ, ನೀನು ಮಾಡುವ ಎಲ್ಲ ಕೆಲಸದಲ್ಲಿಯೂ ದೇವರು ನಿನ್ನ ಸಂಗಡ ಇದ್ದಾನೆ ಆದದ್ದರಿಂದ. ನೋಡ್ರಿ, ನೀನು ಮಾಡುವ ಎಲ್ಲ ಕೆಲಸದಲ್ಲಿಯೂ ದೇವರು ನಿನ್ನ ಸಂಗಡ ಇದ್ದಾನೆ. ನೀನು ಮಾಡುವ ಎಲ್ಲ ಕೆಲಸದಲ್ಲಿ ದೇವರು ಸಫಲಪಡಿಸ್ತಾ ಇದ್ದಾನೆ. ಇಸಾಕನ ಜೀವಿತದಲ್ಲೂ ಕೂಡ ಅಷ್ಟೇ. ಇಸಾಕನ ಎಲ್ಲೆಲ್ಲಿ ಬಾವಿಯನ್ನು ಅಗೆಸಿದನೋ ಅಲ್ಲೆಲ್ಲ ಅವನಿಗೆ ನೀರು ಸಿಕ್ತು ಪ್ರಿಯರ್.
ಆಗ ಅವರಿಗೆ ಗೊತ್ತಾಯ್ತು, ಇವನ ಸಂಗಡ ದೇವರಿದ್ದಾನೆ. ಕಾರಣ, ಅವರು ಬಾವಿಗಳನ್ನು ತೆಗೆಸುವಾಗ, ಅವರು ನೀರಿಗಾಗಿ ಹುಡುಕುವಾಗ, ಅವರು ನೀರಿಗಾಗಿ ಬಾವಿಗಳನ್ನು ಅಗಿಯುವಾಗ ಅಲ್ಲಿ ಏನು ಸಿಗ್ತಾ ಇರಲಿಲ್ಲ. ಕೀರ್ತನೆ 1ರಲ್ಲಿ ನಾವು ಈ ರೀತಿಯಾಗಿ ಓದ್ತೇವೆ, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮನಿಂದಕರೊಡನೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರವನ್ನು ಹಗಲಿರುಳು ಧ್ಯಾನಿಸುತ್ತಿರುವವನು ಅವನು ಎಷ್ಟೋ ಧನ್ಯನು. ಅವನು ನೀರಿನ ಕಾಲುವೆಗಳಲ್ಲಿ ಬೆಳೆದಿರುವ ಮರದ ಹಾಗಿರುವನು. ಅಂಥ ಮರವು ತಕ್ಕ ಕಾಲಕ್ಕೆ ಫಲ ಕೊಡುತ್ತದಲ್ಲ. ಗಮನಿಸ್ರಿ, ಅದರಂತೆ ಅವನ ಕಾರ್ಯವೆಲ್ಲವೂ ಸಫಲವಾಗುವುದು. ಪ್ರಿಯರೇ, ನಮ್ಮ ಕಾರ್ಯಗಳು ಸಫಲ ಆಗ್ತಾ ಇದೆಯಾ? ನಾವು ಮಾಡುವ ಕೆಲಸಗಳಲ್ಲಿ ಪರಾಜಯತೆಯನ್ನು ಹೊಂದುತ್ತಾ ಇದ್ದೀವಾ? ಹಾಗಾದರೆ ಏನೋ ಸಮಸ್ಯೆ ಇದೆ, ಏನೋ ಸಮಸ್ಯೆ ಇದೆ. ನಾವು ಎಷ್ಟು ಪ್ರಯತ್ನ ಪಟ್ಟರೂ ನಾವು ಬಿಸ್ನೆಸ್ಸಲ್ಲಿ ಸೋಲನ್ನು ಕಾಣ್ತಾ ಇದ್ದೀವಾ? ಕೆಲಸಗಳಲ್ಲಿ ನಿರಾಶೆಯನ್ನು ಕಾಣ್ತಾ ಇದ್ದೀವಾ? ಅಥವಾ ಜೀವಿತದಲ್ಲಿ ನಿರಾಶರಾಗಿ ನಾವು ಇದ್ದೀವಾ? ಹಾಗಿರುವುದಾದರೆ ನಿಜವಾಗ್ಲೂ ದೇವರು ನಿಮ್ಮ ಸಂಗಡ ಇದ್ದಾನೋ ಇಲ್ಲವೋ ಎಂಬುದಾಗಿ ಪರೀಕ್ಷೆಯನ್ನು ಮಾಡಿಕೊಳ್ಳ್ರಿ. ಮೂರನೇ ಲಕ್ಷಣ ಏನೆಂಬುದಾಗಿ ನಾವು ನೋಡುವಾಗ, ನಾವು ಇತರರಿಗೆ ಆಶೀರ್ವಾದವಾಗ್ತಾ ಇರ್ತೀವಿ. ಇತರರು ನಮ್ಮಿಂದ ಆಶೀರ್ವಾದವನ್ನು ಹೊಂದುತ್ತಾ ಇರ್ತಾರೆ. ಹೌದು ಪ್ರಿಯರೇ, ಯಾಕೋಬನಿಗೆ ಲಾಬಾನನು ಹೇಳಿದಂಥ ಮಾತು, ನಿನ್ನ ನಿಮಿತ್ತವಾಗಿ ಯೆಹೋವನು ದೇವರು ನನ್ನನ್ನು ಆಶೀರ್ವದಿಸಿದ್ದಾನೆ ಎಂಬುದಾಗಿ. ನಿನ್ನ ನಿಮಿತ್ತವಾಗಿ ನನ್ನನ್ನು ದೇವರು ಆಶೀರ್ವದಿಸಿದ್ದಾನೆ ಎಂಬುದಾಗಿ. ಯೋಸೇಫನ ನಿಮಿತ್ತವಾಗಿ ಐಗುಪ್ತನ ದಣಿಯ ಮನೆಯನ್ನು ದೇವರು ಆಶೀರ್ವದಿಸಿದನು. ಪ್ರಿಯರೇ, ನೀನಿರುವ ಸ್ಥಳದಲ್ಲಿ ದೇವರು ನಿನ್ನನ್ನು ಅನೇಕರಿಗೆ ಆಶೀರ್ವಾದವಾಗಿ ಇಟ್ಟಿರ್ತಾನೆ. ಜ್ಞಾನೋಕ್ತಿ 16:7 ಒಂದು ಮಾತಿದೆ, ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ ಅವನ ಶತ್ರುಗಳೆಲ್ಲ ಮಿತ್ರರಾಗ್ತಾರೆ. ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ ಅವನ ಶತ್ರುಗಳೆಲ್ಲ ಮಿತ್ರರಾಗ್ತಾರೆ. ಅದನ್ನೇ ನಾವು ತಿರುಗಿಸಿ ಕೂಡ ಓದಬಹುದು ಪ್ರಿಯರೇ. ಯೆಹೋವನು ಒಬ್ಬನ ನಡತೆಗೆ ಮೆಚ್ಚದಿದ್ದರೆ ಅವನ ಮಿತ್ರರೆಲ್ಲ ಶತ್ರುಗಳಾಗ್ತಾರೆ. ಈಗ ಹೇಳ್ರಿ, ನಿಮ್ಮಲ್ಲಿ ಇರುವಂಥ ಸ್ನೇಹಿತರೆಲ್ಲ ನಿಮಗೆ ಶತ್ರುಗಳಾಗ್ತಾ ಇದ್ದಾರಾ? ಹಾಗಾದ್ರೆ ಏನೋ ಸಮಸ್ಯೆ ಇದೆ. ದೇವರ ವಾಕ್ಯದಲ್ಲಿ ಹೇಳ್ತದೆ, ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ. ದೇವರು ನಮ್ಮ ನಡತೆಗೆ ಮೆಚ್ಚಿರುವುದಾದ್ರೆ ನಮ್ಮ ಶತ್ರುಗಳೆಲ್ಲ ಮಿತ್ರರಾಗ್ತಾರೆ ಪ್ರಿಯರೇ. ಹಾಗಾದ್ರೆ ನಮ್ಮ ಮಿತ್ರರೆಲ್ಲ ಶತ್ರುಗಳಾಗ್ತಾ ಇದ್ದಾರೆ ಅಂದ್ರೆ ನಿನ್ನ ನಡತೆಯಲ್ಲಿ ಏನೋ ಸಮಸ್ಯೆವಿದೆ.
ಆ ನಿನ್ನ ನಡತೆಯನ್ನು ಸರಿಪಡಿಸಿಕೊಳ್ಳಬೇಕು. ಯಾಕಂದ್ರೆ ದೇವರಿಗೆ ಮೆಚ್ಚುಗೆಯಾಗಿ ನಡೀತಾ ಇಲ್ಲ. ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನನ್ನ ನಡತೆ ಹೇಗಿದೆ? ನನ್ನ ಎಲ್ಲ ನಡವಳಿಕೆಯಲ್ಲಿ ಹೇಗಿದ್ದೇನೆ? ಪ್ರಿಯರೇ, ಅಬ್ರಹಾಮನನ್ನ ಹುಡುಕೊಂಡು ಅವನನ್ನು ದ್ವೇಷಿಸುವವರು ಅನ್ಯರು ಹುಡ್ಕೊಂಡು ಅವನನ್ನು ಬಂದರು. ಕಾರಣ ಅವ್ರಿಗೆ ಗೊತ್ತಾಯ್ತು, ಇವನಲ್ಲಿ ಏನೋ ವಿಶೇಷತೆ ಇದೆ. ಯಾಕೋಬನನ್ನ ಅವನ ಮಾವ ಹುಡ್ಕೊಂಡು ಬಂದನು. ಯಾಕೋಬನನ್ನ ಅವನಿಂದ ದೂರ ಕಳಿಸ್ಲಿಕ್ಕೆ ಅವನ ಮಾವನಿಗೆ ಇಷ್ಟವಾಗ್ತಿರ್ಲಿಲ್ಲ. ಲಾಬಾನನ್ನು ಕೇಳಿಕೊಳ್ತಾನೆ, ನನ್ನ ಜೊತೆಯಲ್ಲಿ ಇರು, ಇರು ನನ್ನ ಜೊತೆಯಲ್ಲಿ ಎಂಬುದಾಗಿ ಕೇಳಿಕೊಳ್ತಾನೆ. ಪ್ರಿಯರೇ, ನೀವಿರುವ ಸ್ಥಳದಲ್ಲಿ ನಿಮ್ಮ ಸುತ್ತಮುತ್ತಲು ನೀವು ಆಶೀರ್ವಾದವಾಗಿದ್ದೀರಾ ಅಥವಾ ಶಾಪವಾಗಿದ್ದೀರಾ? ನಿಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳ್ರಿ. ಎಷ್ಟು ಸಂಗತಿಗಳನ್ನು ನಾವು ನೋಡಿದ್ದೀವಿ ಇಷ್ಟೊತ್ತು ಪ್ರಿಯರೇ. ಮೊದಲನೇದಾಗಿ, ದೇವರು ನಮ್ಮ ಜೊತೆಯಲ್ಲಿ ಇದ್ದಾನೆ ಎಂಬುದಾಗಿ ಹೇಗೆ ಗೊತ್ತಾಗ್ತದೆ? ಮೊದಲನೇದಾಗಿ, ಅನ್ಯರು ನಮ್ಮ ಬಗ್ಗೆ ಸಾಕ್ಷಿಯನ್ನು ಹೇಳ್ತಾರೆ, ದೇವರು ನಿನ್ನ ಜೊತೆಯಲ್ಲಿದ್ದಾರೆ. ಅನ್ಯರಿಗೆ ಗೊತ್ತಾಗ್ತದೆ ದೇವರು ನಿನ್ನ ಜೊತೆಯಲ್ಲಿದ್ದಾನೆ ಎಂಬುದಾಗಿ. ಎರಡನೇದಾಗಿ, ನೀನು ಮಾಡುವ ಎಲ್ಲ ಕಾರ್ಯಗಳನ್ನು ದೇವರು ಸಫಲಪಡಿಸ್ತಾನೆ. ಮೂರನೇದಾಗಿ, ನೀನು ಬೇರೆಯವರಿಗೆ ಆಶೀರ್ವಾದ ನಿಧಿಯಾಗಿರ್ತಿ. ಅಬ್ರಹಾಮನಿಗೆ ದೇವರು ಕೊಟ್ಟ ವಾಗ್ದಾನ ಅದೇ ಆಗಿತ್ತು ಪ್ರಿಯರ್. ಆದಿಕಾಂಡ 12ನೇ ಅಧ್ಯಾಯ 1ನೇ ವಚನ 2, 3ರಲ್ಲಿ ನಾವು ಓದುವಾಗ ಹೀಗೆ ಓದ್ತೇವೆ. ಆದಿಕಾಂಡ 12:1-2 ವಚನಗಳಲ್ಲಿ, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದ ನಿಧಿಯಾಗಿರುವಿ. ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದನು. ನೋಡ್ರಿ, ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು. ಪ್ರಿಯರೇ, ನಾವು ಬೇರೆಯವರಿಗೆ ಆಶೀರ್ವಾದವಾಗಿದ್ದೀವಾ, ಬೇರೆಯವರಿಗೆ ಶಾಪವಾಗಿದ್ದೀವಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಶಾಪವಾಗಿರುವುದಾದರೆ ಏನೋ ಸಮಸ್ಯೆ ಇದೆ, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಇಷ್ಟೊತ್ತು ನಾವು ಧ್ಯಾನ ಮಾಡಿದ್ದೇನು ಗೊತ್ತಾ? ದೇವರು ನಮ್ಮ ಸಂಗಡ ಇರುವುದಾದರೆ ಅದರ 3 ಲಕ್ಷಣಗಳನ್ನು ನಾವು ಈ ಸಮಯದಲ್ಲಿ ಧ್ಯಾನ ಮಾಡಿದ್ದೇವೆ. ಒಂದು, ಅನ್ಯರಿಗೆ ಗೊತ್ತಾಗ್ತದೆ. ಎರಡನೇದು, ನಾವು ಮಾಡುವ ಕೆಲಸಗಳನ್ನು ದೇವರು ಆಶೀರ್ವದಿಸ್ತಾನೆ. ಮೂರನೇದಾಗಿ ನಾವು ಬೇರೆಯವರಿಗೆ ಆಶೀರ್ವಾದವಾಗಿರ್ತೀವಿ. ಸಮಯದಲ್ಲಿ YesuKrista ರು ಕೂಡ ಅದನ್ನೇ ಹೇಳಿದ್ದಾರೆ, ನಾನು ಯುಗದ ಸಮಾಪ್ತಿಯವರೆಗೂ ನಾನು ನಿನ್ನ ಸಂಗಡ ಇರ್ತೇನೆ ಎಂಬುದಾಗಿ. ಪ್ರಿಯರೇ, YesuKristana ನಿಮ್ಮ ಜೊತೆಯಲ್ಲಿ ಇರಲಿಕ್ಕೆ ಇಷ್ಟ. ಆದರೆ ಏನು ನಮಗೆ ಅಡ್ಡಿಯಾಗಿದೆ ಗೊತ್ತಾ? ನಾವು ಮಾಡುವ ಪಾಪಗಳೇ. ಯೆಶಾಯನ ಬರೆದ ಪ್ರವಾದನೆ 59ನೇ ವಚನದಲ್ಲಿ ನಾವು ಹೀಗೆ ಓದ್ತೇವೆ, ನಿಮ್ಮ ಅಪರಾಧಗಳೇ ನಿಮ್ಮನ್ನು ಆತನಿಂದ ಅಗಲಿಸುತ್ತಾ ಬಂದಿವೆ. ನಮ್ಮ ಅಪರಾಧಗಳೇ ದೇವರು ನಮ್ಮಿಂದ ದೂರ ಹೋಗುವಂತೆ ಆತನು ನಮ್ಮ ಅಪರಾಧಗಳು ಮಾಡುವಂಥದ್ದಾಗಿದೆ. ನಮ್ಮ ಅಪರಾಧಗಳ ನಿಮಿತ್ತವಾಗಿ ಆತನು ನಮ್ಮ ಜೊತೆಯಲ್ಲಿ ಇರುವುದಿಲ್ಲ ಪ್ರಿಯರೇ. ಆದುದರಿಂದ ನಿಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಡ್ರಿ, ನಿಮ್ಮ ಪಾಪಗಳನ್ನು ಒಪ್ಪಿಕೊಳ್ಳ್ರಿ. ಯಾಕಂದರೆ ಜಗಳ ಇರುವ ಮನೆಯಲ್ಲಿ ಯೇಸು ಇರ್ತಾನ? ಖಂಡಿತವಾಗಲಿಲ್ಲ. ಕೆಟ್ಟದನ್ನು ನಡೆಸುವಂಥ, ಕೆಡುಕನ್ನು ಮಾಡುವಂಥ ಆ ಕುಟುಂಬದಲ್ಲಿ ದೇವರು ಇರ್ತಾನ? ಇಲ್ಲ. ಕೆಡುಕು ದಾರಿಗಳಲ್ಲಿ ಹೋಗುವಂಥ ವ್ಯಕ್ತಿ ಜೊತೆಯಲ್ಲಿ ದೇವರು ಇರ್ತಾನ? ಇಲ್ಲ. ಪ್ರಿಯರೇ, ನಮ್ಮನ್ನು ನಾವು ಪರಿಶೋಧನೆ ಮಾಡಿಕೊಳ್ಳೋಣ. ನಮ್ಮ ನಡೆ, ನುಡಿ, ನೋಟ, ಕ್ರಿಯೆ, ಆಲೋಚನೆಯಲ್ಲಿ ಹೇಗಿದ್ದೀವಿ ಎಂಬುದಾಗಿ, ಹೇಗಿದ್ದೀವಿ, ಹೇಗೆ ನಡೀತಾ ಇದ್ದೀವಿ ಎಂಬುದಾಗಿ ನಮ್ಮನ್ನು ನಾವು ಪರಿಶೋಧನೆ ಮಾಡಿಕೊಳ್ಳೋಣ. ನೀವು ಮಾಡಬೇಕಾದ್ರೆ ಇಷ್ಟೇ, ಯೇಸುವೇ ನನ್ನನ್ನು ಕ್ಷಮಿಸು, ನನ್ನ ಪಾಪವನ್ನು ಕ್ಷಮಿಸು, ನನ್ನ ಜೊತೆಯಲ್ಲಿ ಬಾ, ನನ್ನ ಕುಟುಂಬಕ್ಕೆ ಬಾ, ನನ್ನಲ್ಲಿ ಬಾ ಎಂಬುದಾಗಿ ನಿಮ್ಮನ್ನು ದೇವರ ಕರಗಳಿಗೆ ಒಪ್ಪಿಸ್ಕೊಡ್ರಿ. ಅದಕ್ಕೆ ನೀವು ಮಾಡಬೇಕಾದ್ರೆ ಇಷ್ಟೇ, ಯೇಸುವೇ ನನ್ನ ಪಾಪಿ, ನನ್ನ ಪಾಪವನ್ನು ಕ್ಷಮಿಸು, ನನ್ನನ್ನು ನಿನ್ನ ಮಗನಾಗಿ ಸ್ವೀಕರಿಸು, ನನ್ನ ಹೃದಯದಲ್ಲಿ ವಾಸ ಮಾಡು, ನನ್ನ ಜೊತೆಯಲ್ಲಿ ಬಾ, ನನ್ನ ಕುಟುಂಬದಲ್ಲಿ ಬಾ ಎಂಬುದಾಗಿ ನಿಮ್ಮನ್ನು ಒಪ್ಪಿಸಿಕೊಡುವುದಾದರೆ YesuKristanu ನಿಮ್ಮ ಜೀವಿತವನ್ನು ಬದಲಾಯಿಸ್ತಾನೆ. ನಿಮ್ಮ ಜೊತೆಯಲ್ಲಿ ದೇವರು ಬರ್ತಾನೆ. ಆತನು ನಿಮ್ಮ ಪಾಪಕ್ಕಾಗಿ ಸತ್ತು ಹೂಣಲ್ಪಟ್ಟು ಮೂರೇ ದಿನ ಮೃತ್ಯುಂಜಯನಾಗಿ ಆತನು ಎದ್ದು ಬಂದಿದ್ದಾನೆ. ಪ್ರಿಯರೇ, ಒಂದು ಕ್ಷಣ ಆ ಪ್ರಾರ್ಥನೆಯನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ ಪ್ರಾರ್ಥನೆ ಮಾಡಿ. ಯೇಸು ಸ್ವಾಮಿ, ನಾನು ಪಾಪಿ ಎಂದು ತಿಳಿದಿದ್ದೇನೆ, ನನ್ನ ಪಾಪವನ್ನು ಕ್ಷಮಿಸು, ನನ್ನ ಹೃದಯಕ್ಕೆ ಬಾ, ನನ್ನ ಜೊತೆಯಲ್ಲಿ ಇರು, ನನಗಾಗಿ ನೀನು ಶಿಲುಬೆಯಲ್ಲಿ ಸತ್ತಿದ್ದೆ ಎಂಬುದಾಗಿ ನಾನು ನಂಬುತ್ತೇನೆ. ನೀನು ನನ್ನ ಜೀವಿತದ ಒಡೆಯನು, ನಿನಗಾಗಿ ಜೀವಿಸ್ಲಿಕ್ಕಾಗಿ ಸಹಾಯ ಮಾಡು. ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಎಂಥ ಒಳ್ಳೆ ದೇವರು ಯೇಸಯ್ಯ, ಎಂಥ ಒಳ್ಳೆ ದೇವರು ಯೇಸಯ್ಯ, ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ಯೇಸಯ್ಯ, ನನ್ನ ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ಯೇಸಯ್ಯ.
ಘೋರ ಪಾಪಿಯಾದ ನಾನು ನಿನ್ನಿಂದ ದೂರ ಹೋದಾಗ, ಘೋರ ಪಾಪಿಯಾದ ನಾನು ನಿನ್ನಿಂದ ದೂರ ಹೋದಾಗ, ನಿನ್ನ ಪ್ರೇಮದಿ ನನ್ನ ಅಪ್ಪಿಕೊಂಡು ಕ್ಷಮಿಸಿದಂತ ನನ್ನ ಯೇಸಯ್ಯ. ನಿನ್ನ ಪ್ರೇಮದಿ ನನ್ನ ಅಪ್ಪಿಕೊಂಡು ಕ್ಷಮಿಸಿದಂತ ನನ್ನ ಯೇಸಯ್ಯ. ಎಂಥ ಒಳ್ಳೆ ದೇವರು ಯೇಸಯ್ಯ, ಎಂಥ ಒಳ್ಳೆ ದೇವರು ಯೇಸಯ್ಯ. ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು, ಎಂಥ ಒಳ್ಳೆ ದೇವರು ಯೇಸಯ್ಯ. ನನ್ನ ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು, ಎಂಥ ಒಳ್ಳೆ ದೇವರು ಯೇಸಯ್ಯ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಅಭಿಪ್ರಾಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ನಿಮ್ಮ ಸಂಕೋಚವಿಲ್ಲದೆ ನೀವು ಕಾಲ್ ಮಾಡಿ, ನಾವು ನಿಮಗೋಸ್ಕರವಾಗಿ ಖಂಡಿತವಾಗಿ ನಾವು ಪ್ರಾರ್ಥಿಸುತ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದಂಥ ವಿಳಾಸ Sathyam Satyave, Agape gospel ministries, Mattikere, Bengaluru 54. ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ಮನವಿಗಳು, ಪ್ರಾರ್ಥನಾ ವಿಷಯಗಳು, ಏನಾದರೂ ಸಮಸ್ಯೆಗಳು ಇರೋದಾದರೆ ಸಂಕೋಚವಿಲ್ಲದೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡಿರಿ. ನಾವು ನಿಮಗೋಸ್ಕರವಾಗಿ ನಾವು ಪ್ರಾರ್ಥಿಸುತ್ತೇವೆ. ಮತ್ತು ಏನಾದರೂ bible ಸಂಬಂಧವಾಗಿರುವಂಥ ಪ್ರಶ್ನೆಗಳು, bible ಸಂಬಂಧವಾಗಿರುವಂಥ ಸಂಶಯಗಳು ನಿಮಗಿರೋದಾದರೆ ವಾಟ್ಸಾಪಿನಿಂದ ನೀವು ನಮಗೆ ಕೇಳ್ಬೋದು. ವಾಟ್ಸಾಪ್ನಿಂದಲೇ ನಾವು ನಿಮಗೆ ಉತ್ತರವನ್ನು ಕೊಡುತ್ತೇವೆ. ಈ ಸಂದೇಶವನ್ನು ಮತ್ತು ಈ ಹಾಡನ್ನು ಪುನಃ ಕೇಳಬೇಕಾದರೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ.
ಈ ಸಂದೇಶವನ್ನು ನಿಮಗೆ ಆಶೀರ್ವಾದವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ನೀವು ಇದನ್ನು ಶೇರ್ ಮಾಡಿರಿ. ಈ ಶುಭವಾರ್ತೆಯಲ್ಲಿ ನೀವು ಸಹ ಪಾಲ್ಗೊಂಡ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
ಆಗಿ ನಾವು ಇದ್ದೀವಾ? ಹಾಗಿರುವುದಾದ್ರೆ ನಿಜವಾಗ್ಲೂ ದೇವರು ನಿಮ್ಮ ಸಂಗಡ ಇದ್ದಾನೋ ಇಲ್ಲವೋ ಎಂಬುದಾಗಿ ಪರೀಕ್ಷೆಯನ್ನ ಮಾಡಿಕೊಳ್ಳ್ರಿ. ಮೂರನೇ ಲಕ್ಷಣ ಏನೆಂಬುದಾಗಿ ನಾವು ನೋಡುವಾಗ, ನಾವು ಇತರೆ